ನಮಸ್ಕಾರ, ಕ್ರಿಕೆಟ್ ಕದನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಭಾರತ ಹಾಗೂ ಇಂಗ್ಲೆಂಡ್ ನಡುವೆ ಐದು ಪಂದ್ಯಗಳ ಟೆಸ್ಟ್ ಸರಣಿ ಆರಂಭ ಆಗಿದೆ. ಇವತ್ತು ಮೊದಲ ಪಂದ್ಯ. ಮೊದಲ ಪಂದ್ಯದಲ್ಲಿ ಭಾರತಕ್ಕೆ ಒಂದು ಕಡೆ ಮೇಲುಗೈಯಂತೂ ಆಗಿದೆ. ಈಗಾಗಲೇ ಇನ್ನೂರ ನಲವತ್ತಾರಕ್ಕೆ ಇಂಗ್ಲೆಂಡ್ ತಂಡ ಆಲ್ಔಟ್ ಆಗಿದೆ. ಈಗಾಗಲೇ ಭಾರತ ಕೂಡ ನೂರ ಹತ್ತೊಂಬತ್ತಕ್ಕೆ ಒಂದು ವಿಕೆಟ್ ನಷ್ಟಕ್ಕೆ ಇನ್ನಿಂಗ್ಸನ್ನು ಕೂಡ ಆರಂಭ ಮಾಡಿರುವಂಥದ್ದು. ಇವತ್ತಿಗೆ ಮೊದಲ ದಿನದ ಆಟ ಅಂತ್ಯ ಆಗಿದೆ. ಸೊ ಹಾಗಾಗಿ ಮೊದಲ ದಿನದ ಆಟ ಯಾವ ರೀತಿ ಆಗಿತ್ತು, ಜೊತೆಗೆ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಯಾರಿಗೆಲ್ಲ ಅವಕಾಶ ಸಿಗಬೇಕಾಗಿತ್ತು, ಯಾರಿಗೆ ಸಿಕ್ಕಿದೆ, ಎಲ್ಲದರ ಬಗ್ಗೆ ಚರ್ಚೆ ಆಗತ್ತೆ. ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಮಲ್ಲಿಕಾರ್ಜುನ್ ಪಾಟೀಲ್ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಯ್ ಹೇಮಕುಮಾರ್, ಹೇಳಿ.
ಎಸ್, ಇವತ್ತು ಭಾರತ ಹಾಗೂ ಇಂಗ್ಲೆಂಡ್ ನಡುವೆ ಮೊದಲ ಟೆಸ್ಟ್ ಪಂದ್ಯ ಆರಂಭ ಆಗಿದೆ. ಈಗಾಗಲೇ ಮೊದಲ ಇನ್ನಿಂಗ್ಸ್ ಅಂತೂ ಅವರು ಖತಮ್ ಮಾಡಿದ್ದಾರೆ. ಈಗಾಗಲೇ ಇನ್ನೂರ ನಲವತ್ತಾರಕ್ಕೆ ಆಲ್ಔಟ್ ಆಯಿತು.
ಹೌದೌದು,
ಸೊ ಹೇಗೆ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಮೊದಲ ಟೆಸ್ಟ್ ಪಂದ್ಯದ ಬಗ್ಗೆ ಮಾತನಾಡೋದಾದರೆ?
ಒಂದು ಬೆನ್ ಸ್ಟೋಕ್ಸ್ ಅವರ ಒಂದು ಬ್ಯಾಟಿಂಗ್ ಬಗ್ಗೆ ಹೇಳಲೇಬೇಕು. ತುಂಬ ಚೆನ್ನಾಗಿ ಆಡಿದರು. ನಾನು ಅಂದ್ಕೊಂಡಿದ್ದೆ ಟೂ ಹಂಡ್ರೆಡ್ ಒಳಗಡೆ ಆಲ್ಔಟ್ ಆಗ್ತಾರೇನೋ ಅಂತ ಹೇಳಿ. ಯಾಕಂದರೆ ನಮ್ಮ ಸ್ಪಿನ್ನರ್ಗಳು ಅಷ್ಟೇ ಅದ್ಭುತವಾಗಿ ಬೌಲಿಂಗನ್ನ ಮಾಡ್ತಾಯಿದ್ರು. ಪಿಚ್ ಕೂಡ ಅದಕ್ಕೆ ಹೊಂದಿಕೊಂಡಿತ್ತು. ತುಂಬ ಸ್ವಿಂಗ್ ಆಗ್ತಾಯಿತ್ತು ಬಾಲ್, ಟಚ್ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು. ಒಂದು ಲೆಕ್ಕಾಚಾರದಲ್ಲಿ ನಾನು ಟೂ ಹಂಡ್ರೆಡ್ ಒಳಗಡೆನೇ ಆಲ್ಔಟ್ ಆಗ್ಬೋದು ಅಂದ್ಕೊಂಡಿದ್ದೆ. ಬಟ್ ಬೆನ್ ಸ್ಟೋಕ್ಸ್ ಅದ್ಭುತವಾಗಿ ಆಡಿದರು. ಒಂದು ಲೆಕ್ಕಾಚಾರದಲ್ಲಿ two hundred forty six competitive ಸ್ಕೋರ ಖಂಡಿತವಾಗ್ಲೂ ಅಲ್ಲ. ಭಾರತದ ಆರಂಭವನ್ನು ನೋಡಿದರೆ, ಆ ಒಂದು ಅಗ್ರೆಸಿವ್ ಆಟವನ್ನು ನೋಡಿದರೆ ಖಂಡಿತವಾಗ್ಲೂ ಇದನ್ನು ಇನ್ನಿಂಗ್ಸಿಂದ ಗೆಲ್ಬೋದು ಅಂತ ನಾನು ಅನ್ಕೋತೀನಿ. ಅಷ್ಟೊಂದು ಚೆನ್ನಾಗಿ ಆಡ್ತಾ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಜೈಸ್ವಾಲ್ ಏನು ಟಿ ಟ್ವೆಂಟಿ ಆಡ್ತಾ ಇದ್ದಾರಾ, ಒನ್ ಡೇ ಆಡ್ತಾ ಇದ್ದಾರಾ ಗೊತ್ತೇ ಆಗ್ತಾ ಇಲ್ಲ. ಅಷ್ಟೊಂದು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೊಡಿಬಡಿ ಆಟ, ಸೆವೆಂಟಿ ಸಿಕ್ಸ್ ರನ್ಸು ಕೇವಲ ಸೆವೆಂಟಿ ಬಾಲ್ಗಳಲ್ಲಿ ಒಂಬತ್ತು ಬೌಂಡ್ರಿ, ಮೂರು ಸಿಕ್ಸರ್ಸು. ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬಂತು ನಾಯಕ ರೋಹಿತ್ ಶರ್ಮಾ ಜೊತೆಗೆ ಎಂಬತ್ತು ರನ್ಗಳ ಒಂದು ಪಾರ್ಟ್ನರ್ಶಿಪ್. ನಾ ಅದು ಒಂದು ಬ್ಯಾಡ್ ಶಾಟ್ ಹೊಡೆಯೋದಕ್ಕೆ ಹೋದರು ರೋಹಿತ್ ಶರ್ಮಾ, ಅದಕ್ಕೆ ವಿಕೆಟ್ನ ಒಪ್ಪಿಸ್ಬೇಕಾಯಿತು. ಒಂದು ಲೆಕ್ಕಾಚಾರದಲ್ಲಿ ನನಗನ್ನಿಸ್ತಾ ಇದೆ, ಭಾರತದಲ್ಲಿ ಟೆಸ್ಟ್ನ ಭಾರತದ ವಿರುದ್ಧ ವಿದೇಶಿ ಆಟಗಾರರು ಅಥವಾ ಬೇರೆ ದೇಶದ ಆಟಗಾರರು ಸೋಲಿಸೋದು ಅಷ್ಟು ಸುಲಭ ಅಲ್ಲ.
ಸುಲಭ ಅಲ್ಲ.
ನಮ್ಮ ಭಾರತದಲ್ಲಿ ನಾವು ಹುಲಿಗಳೇ. ಹೊರಗಡೆ ಹೋದಾಗಲೂ ಈಗ ತುಂಬ ಇದೆ. ಟೆಸ್ಟ್ ಇತಿಹಾಸ ನೋಡಿ, ಸಾವಿರದ ಮುನ್ನೂರ ಸಾವಿರದ ಮೂವತ್ತೆರಡರಲ್ಲಿ ನಾವು ಇಂಗ್ಲೆಂಡ್ ವಿರುದ್ಧ ಮೊದಲ ಜಯವನ್ನು ಗಳಿಸಿದ್ವಿ. ಅಲ್ಲಿಂದ ಆರಂಭ ಆಯಿತು. ಬಟ್ ಇತ್ತೀಚಿನ ದಿನಗಳಲ್ಲಿ ಇದುವರೆಗೂ ಕೂಡ ನೂರ ಹತ್ತೊಂಬತ್ತು ಟೆಸ್ಟ್ ಆಗಿದೆ. ಐವತ್ತು ನಾವು ಗೆದ್ದಿ ಅವ್ರು ಗೆದ್ದಿದ್ದಾರೆ, ಮೂವತ್ತೆರಡು ನಾವು ಗೆದ್ದಿದ್ದೀವಿ. ಈ ಟೆಸ್ಟ್ ಇತಿಹಾಸವನ್ನು ಅಂತ ನೋಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಅವ್ರದ್ದೇ ಮೇಲುಗೈ ಇದೆ. ಬಟ್ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ ಅಂತ ಚಾಂಪಿಯನ್ಶಿಪ್ ಆರಂಭ ಆರಂಭ ಆಯಿತು. ಅಲ್ಲಿಂದ ಕೂಡ ಭಾರತದ ಒಂದು ಆ ಏನು ಆ ಒಟ್ಟು ಆಟ ಬದಲಾಗಿದೆ. ಪ್ರತಿಯೊಂದು ಸೀರೀಸ್ಗಳಲ್ಲೂ ತುಂಬ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ರೋಹಿತ್ ಶರ್ಮಾ ಪಡೆ ಖಂಡಿತವಾಗ್ಲೂ ಈ ಒಂದು ಸೀರೀಸ್ನ ಈಸಿಯಾಗಿ ಗೆಲ್ಲುತ್ತೆ. ಬಟ್ ನನಗೇನು ಅನ್ನಿಸ್ತಾ ಇದೆ, ವರ್ಲ್ಡ್ ಕಪ್ ಬೇರೆ ಇದೆ, ಆಮೇಲೆ I P L ಬೇರೆ ಇದೆ, ಅದೆಲ್ಲದರ ನಡುವೆ ಇದೊಂದು ಬೇಕಿತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಮತ್ತು ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಬೇಕಿತ್ತ ಕೆಲವೊಬ್ಬ ಆಟಗಾರರ ಆಯ್ಕೆ ಅಂತ ಹೇಳಿ. ಖಂಡಿತವಾಗ್ಲೂ ಬೇಕಾಗಿರಲಿಲ್ಲ ಅನ್ನೋದು ನಂದು. ಭರತ್ ಬಗ್ಗೆ ಭರತ್ ಅವರ ಬದಲಾಗಿ ಬೇರೆ ಯಾರಿಗಾದರೂ ಅವಕಾಶ ಕೊಡ್ಬೋದಾಗಿತ್ತೇನೋ ನನಗನ್ಸಿದ ಮಟ್ಟಿಗೆ. K L Rahul as a keeper, wicket keeper batsman ಆಗಿ ಒಳ್ಳೆಯ ಆಟವನ್ನು ಮಾಡ್ತಾರೆ ಅವರು. ಅವ್ರ ಬದಲಾಗಿ ಇನ್ನೂ ಪೂಜಾರ ಅವರು ಇದ್ದರು, ರಹಾನೆ ಅವರಿದ್ದರು, ಅನೇಕ ಹಿರಿಯ ಆಟಗಾರರಿದ್ದರು. ಅದರ ಜೊತೆಗೆ ಯಂಗ್ ಪ್ಲೇಯರ್ಸ್ ನೋಡಿ ರಣಜಿಯಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಸರ್ಫರಾಜ್ ಖಾನ್ ಆಡ್ತಾ ಇದ್ದಾರೆ, ಆಮೇಲೆ ತುಂಬ ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳನ್ನು ಹುಡುಕ್ತಾ ಇದ್ದಾರೆ. ಬಟ್ ನನಗೆ ಯಾಕೆ ಇಲ್ಲಿ ಭರತ್ ಅವರಿಗೆ ಪದೇ ಪದೇ ಅವಕಾಶಗಳು ಟೆಸ್ಟಲ್ಲಿ ಸಿಗ್ತಾ ಇದೆ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ನೋಡೋಣ, ಒಂದು ಒಳ್ಳೆ ಆಟ ಆಡಿದರೆ ಖಂಡಿತವಾಗ್ಲೂ ಅಪ್ರಿಷಿಯೇಟ್ ಮಾಡೋಣ. ಬಟ್ ಅದಕ್ಕಿಂತನೂ ಒಳ್ಳೆ ಆಟಗಾರರು ಇದ್ದರೂ ಅವ್ರನ್ನ ಆಯ್ಕೆ ಮಾಡ್ಬೋದಾಗಿತ್ತು ಅನ್ನೋದು ನನ್ನ ಪ್ರಶ್ನೆ. ಓಕೆ, ಅದೆಲ್ಲ ಟೀಮ್ ಮ್ಯಾನೇಜ್ಮೆಂಟ್ ಅದು.
ಓಕೆ, ಅದರ ಬಗ್ಗೆ ಮಾತಾಡೋಣ.
ಹ್ಞೂ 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 ಹ್ಞೂ
ಈಗ ಇಂಗ್ಲೆಂಡ್ ಅಂತ ಬಂದಾಗ ಮೊದಲು ಬ್ಯಾಟ್ ಮಾಡುತ್ತೆ. ಮೊದಲು ಬ್ಯಾಟ್ ಮಾಡುವಾಗ ಕೇವಲ ಇನ್ನೂರ ನಲವತ್ತ ಆರಕ್ಕೆ ಆಲ್ಔಟ್ ಆಯಿತು.
ಹೌದೌದೌದು.
ಸೊ ಎಲ್ಲ ಒಂದು ಕಡೆ ಇಂಗ್ಲೆಂಡ್ ಅವರ ಆಟಗಾರ ಮನಸ್ಥಿತಿ ಹೇಗಿರ್ಬೋದು ಅಂತೇಳಿ, ಅಂದರೆ ಒನ್ ಡೇ ಅನ್ಕೊಂಡು ಬಿಟ್ಟಿದ್ದಾರಾ ಅಥವಾ ಹೇಗೆ? ಈಗ ಇತ್ತೀಚೆಗೆ ಟೆಸ್ಟ್ ಅಂದರೆ
ಇಲ್ಲ ಇಲ್ಲ, ಈಗ ಒಂದೇನು ಗೊತ್ತಾ, ನಾವು ಬೇರೆ ದೇಶಗಳಿಗೆ ಆಡೋದಕ್ಕೆ ಹೋದಾಗ ಮೊದಲು ವೆದರ್ಗೆ ಹೊಂದ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಮತ್ತು ಅವರ ಪಿಚ್ಚಲ್ಲಿ ಈಗ ಇಂಗ್ಲೆಂಡು, ನ್ಯೂಜಿಲೆಂಡು, ಆಸ್ಟ್ರೇಲಿಯಾ ಇಂಥ ಪಿಚ್ಗಳು ಹೇಗೆ ಅಂತಂದರೆ ಬೌನ್ಸಿ ಪಿಚ್ಗಳಿದು. ಮತ್ತು ನೀವು ತುಂಬ ಟೆಸ್ಟ್ ಕ್ರಿಕೆಟ್ನಿಂದ ದೂರ ಇದ್ದು ಸಡನ್ಲಿ ಬಂದಾಗ ಈ ರೀತಿ ಆಗೋದು ಉಂಟು. ಇಂಗ್ಲೆಂಡ್ ಈಗ O D I T twenty ಬರೀ ಇದನ್ನೇ ಆಡ್ತಾ ಇದೆ. ಈಗ ಟೆಸ್ಟ್ಗೆ ಮರಳಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಯ್ತೇನೋ ಅಂತ ಅನಿಸುತ್ತೆ. ಮತ್ತು ಬೆನ್ ಸ್ಟೋಕ್ಸು ಮತ್ತು ಕೆಲವೊಂದು ಆಟಗಾರರ ಅನುಪಸ್ಥಿತಿ ಕೂಡ ಈ ಒಂದು ತಂಡಕ್ಕೆ ಕಾಡಿದೆ. ಯಂಗ್ ಪ್ಲೇಯರ್ಸ್ ಇದ್ದಾರೆ ತುಂಬ, ಆ ಒಂದು ಫಿಫ್ಟಿ ಫಿಫ್ಟಿ ಚಾನ್ಸಸ್ ತೊಗೊಂಡಿದ್ದಾರೆ ಯಂಗ್ ಪ್ಲೇಯರ್ಸ್ ಜೊತೆಗೆ ಅನುಭವಿಗಳು. ಬಟ್ ಎಲ್ಲೋ ಮಿಸ್ ಹೊಡಿತು ಅಂತ ನಾನು ಅನ್ಕೋತೀನಿ. ಕ್ರಾಲಿ ನೋಡಿ ಇಪ್ಪತ್ತೇ ರನ್ಗೆ ವಿಕೆಟನ್ನು ಒಪ್ಪಿಸ್ತಾರೆ. ಬಟ್ ಮೊದಲ ವಿಕೆಟ್ಗೆ ಕ್ರಾಲಿ ಮತ್ತು ಡೆಕೆಟ್ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಮಾಡ್ತಾರೆ, ಐವತ್ತೈದು ರನ್ಗಳು.
ಹೌದು ಹೌದು
ನಾನು ಅನ್ಕೊಂಡಿದ್ದೆ ಈ ಒಂದು ಪಾರ್ಟ್ನರ್ಶಿಪ್ ಏನಾದರೂ ನೂರು ನೂರ ಇಪ್ಪತ್ತು ಹೋಯ್ತು ಅಂದರೆ ಇಂಡಿಯಾ ಆರಾಮಾಗಿ ಇವ್ರು ಇಂಡಿಯಾಗೂ ನಾನ್ನೂರು ಐದುನೂರು ಟಾರ್ಗೆಟ್ ಕೊಡ್ತಾರೆ ಅಂತಲೇ ಅನ್ಕೊಂಡಿದ್ದೆ. ಎಲ್ಲಪ್ಪ ಡ್ರಾ ಆಗುತ್ತೇನೋ, ಯಾಕಂದರೆ ಭಾರತ ಅಂತೂ ಬಿಟ್ಕೊಡಲ್ಲ ಅದಂತೂ ಗೊತ್ತಿತ್ತು. ಬಟ್ ಸಡನ್ಲಿ ಹೇಗೆ ಕುಸಿತು ಅಂತಂದರೆ ಐವತ್ತೈದಕ್ಕೆ ಜೀರೋ ಇದ್ದಿದ್ದು ಅರವತ್ತಕ್ಕೆ ಮೂರು ಆಗುತ್ತೆ.
ಹೌದು,
ಮತ್ತು ಅಲ್ಲೊಂದು ಒಳ್ಳೆ ಪಾರ್ಟ್ನರ್ಶಿಪ್ ಸಿಗುತ್ತೆ, ನೂರ ಇಪ್ಪತ್ತೊಂದರ ತನಕ ಬರ್ತಾರೆ. ಬಟ್ ಮತ್ತೆ ದಿಢೀರ್ ಕುಸಿತ, ನೂರ ಇಪ್ಪತ್ತೈದಕ್ಕೆ ಒಂದು ಹೋಗುತ್ತೆ, ನೂರ ಮೂವತ್ತೇಳಕ್ಕೆ ಆರನೇ ವಿಕೆಟು, ನೂರ ಐವತ್ತೈದಕ್ಕೆ ಏಳನೇ ವಿಕೆಟು. ಎಲ್ಲೂ ಕೂಡ ವಿಕೆಟ್ ಪಾರ್ಟ್ನರ್ಶಿಪ್ ಬರೋ ಥರ ಎಲ್ಲೂ ಮಾಡಲಿಲ್ಲ. ಭಾರತದ ಸ್ಪಿನ್ನರ್ಗಳು ತುಂಬ ಅದ್ಭುತವಾಗಿ ಬೌಲಿಂಗನ್ನು ಮಾಡಿದರು ನೋಡಿ. ಮೂರು ಜನ ಸ್ಪಿನ್ನರ್ ಜಡೇಜ, ಹೌದೌದೌದು, ಅನುವು ಮಾಡಿಕೊಡುತ್ತೆ ಹೈದ್ರಾಬಾದ್.
ನಮ್ಮ ಪಿಚ್ ರೆಕಾರ್ಡ್ ಅದನ್ನೇ ಹೇಳುತ್ತೆ, ಸ್ಪಿನ್ನರ್ಗಳಿಗೆ ಸಹಕಾರಿ ಆಗತ್ತೆ ಅಂತ. ಹ್ಞೂ
ಒಂದು ಜಡೇಜಾ ನೋಡಿ ಹದಿನೆಂಟು ಓವರ್ಗಳಲ್ಲಿ ಎಂಬತ್ತೆಂಟು ರನ್ ಕೊಡ್ತಾರೆ, ಮೂರೇ ವಿಕೆಟ್, ಮೂರು ವಿಕೆಟ್ ತೊಗೋತಾರೆ. ಅಶ್ವಿನ್ ಮೂರು ವಿಕೆಟು ಇಪ್ಪತ್ತೊಂದು ಓವರ್ ಹಾಕಿದ್ದಾರೆ. ಅಕ್ಷರ್ ಎರಡು ವಿಕೆಟ್ ತೊಗೊಂಡಿದ್ದಾರೆ. ಬೂಮ್ರಾ ವೇಗದ ಬೌಲರ್ ಅವರು ಕೂಡ ಎಂಟು ಓವರ್ಗಳಲ್ಲೇ ಎರಡು ವಿಕೆಟ್ನ ತೊಗೊಂಡಿದ್ದಾರೆ. ಪಿಚ್ ಮಾತ್ರ ಭಾರತದ ಸ್ಪಿನ್ಗೆ ಹೇಳಿ ಮಾಡಿಸ್ದಂಗಿತ್ತು.
ಹೌದು ಹೌದು.
ಸ್ವಿಂಗ್ ತುಂಬ ಚೆನ್ನಾಗಿ ಆಗ್ತಾ ಇತ್ತು, ಕಂಟ್ರೋಲಲ್ಲಿತ್ತು, ರನ್ ಕೂಡ ಬಿಟ್ಟು ಕೊಡ್ತಾ ಇರಲಿಲ್ಲ. ನನಗೆ ಅಶ್ವಿನ್ ಅವರ ಬೌಲಿಂಗ್ ಅದ್ಭುತ ಅನ್ನಿಸ್ತಾ ಇತ್ತು. ಅವ್ರ ಬೌಲಿಂಗ್ನ ತಿನ್ಕಾಡ್ತಾ ಇದ್ರು ಹೊಡಿಯೋದಕ್ಕೆ ಮುಂದಂತೂ ಫ್ರಂಟಿಗೆ.
ಜೊತೆ ಇಬ್ಬರು ವಿಶೇಷ ದಾಖಲೆ ಬರೆದ್ರು, ಅಶ್ವಿನ್ ಮತ್ತೆ ಜಡೇಜಾ.
ಹೌದು, ಅಶ್ವಿನ್ ಅವರು ಮತ್ತು ಜಡೇಜಾ. ಒಂದು ಅಶ್ವಿನ್ ಜಡೇಜಾ ನೋಡಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಐನೂರ ಐವತ್ತು ರನ್ಗಳ ಒಂದು ಆಲ್ರೌಂಡರು ನೋಡಿ. ಜಡೇಜಾನಂಥ ಆಟಗಾರ ಯಾವ ದೇಶದಲ್ಲಿ ಇರ್ತಾರಲ್ಲ ಆ ಒಂದು ಟೀಮ್ ತುಂಬ ಬಲಾಢ್ಯವಾಗಿ ಕಾಣಿಸುತ್ತೆ.
Five hundred plus wicket.
ಆತ ಬಾಲಿಂಗ್ನಲ್ಲಿ ನಿಮಗೆ ಕಾಂಟ್ರಿಬ್ಯೂಷನ್ ಕೊಡ್ತಾರೆ, ಬ್ಯಾಟಿಂಗ್ನಲ್ಲಿ ಆ್ಯಸ್ ಅ ಫಿನಿಷರ್ ಆಗಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ನೀವು ಇವೆರಡರಲ್ಲೂ ಫೇಲ್ ಆದರೂ ಕೂಡ ಫೀಲ್ಡಿಂಗಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ರನ್ ಹೊಡ ಉಳಿಸೇ ಉಳಿಸಿರ್ತಾರೆ ಅಂಥ ಆಟಗಾರ. ಮತ್ತು ಆತನ ಹತ್ರ ಬಾಲ್ ಹೋದರೆ ಬೇಡಪ್ಪ ಸಿಂಗಲ್ಲೇ ಸಾಕು, ಡಬಲ್ ಬೇಡ ಅನ್ನುವಂಥ ಆಟಗಾರ ಇದ್ದಾರೆ. ಸಿಂಗಲ್ ಇದ್ದಲ್ಲಿ ಯಾಪ ಇವನ ಹತ್ರ ಹೋದಾಗ ಬಾಲ್ ತಗೊಳ್ಳೋದೇ ಬೇಡ ಅಂತ ಅಂಥ ಆಟಗಾರ ಜಡೇಜಾ. ಈ ರೆಕಾರ್ಡ್ಗೆ ಖಂಡಿತವಾಗ್ಲೂ ನಾವು ಅಪ್ರಿಷಿಯೇಟ್ ಮಾಡಬೇಕು. ಆದರೂ ಒಂದು ದಾಖಲೆ ಬಿಟ್ಟರೆ ಖಂಡಿತವಾಗ್ಲೂ ನಮಗೆ ಇನ್ನೊಬ್ಬರು ಅಶ್ವಿನ್ ಅವರು ಕೂಡ ನೂರ ಐವತ್ತು ವಿಕೆಟ್ ನೋಡಿ, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಆರಂಭ ಆದಾಗಿನಿಂದಲೂ ಕೂಡ ನೂರ ಐವತ್ತು ವಿಕೆಟ್ನ ತೆಗೆದುಕೊಂಡಂತಹ ಆಟಗಾರ, ಭಾರತದ ಪರವಾಗಿ ನೂರ ಐವತ್ತನ್ನು ಗಡಿ ದಾಟಿದ ಮೊದಲ ಆಟಗಾರ ಮತ್ತು ವಿಶ್ವದ ಮೂರನೇ ಆಟಗಾರ ಅನ್ನುವಂಥ ಹೆಗ್ಗಳಿಕೆ.
ಹ್ಞೂ
ಈ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಆರಂಭ ಆದಮೇಲೆ ಒಂದು ಸ್ವಲ್ಪ ಟೆಸ್ಟ್ಗೆ ವ್ಯಾಲ್ಯೂ ಬಂದಂಗೆ ಆಗಿದೆ. ಓಕೆ, ಈ ಸೀರೀಸ್ನ ಗೆಲ್ಲಬಾರ್ದು, ಕೆಲವೊಬ್ರು ಮೊದಲೇ ಇದೊಂದು ಹೋಯ್ತಾ ಹೋಗ್ಲಿ ಬಿಡು, ಅದೊಂದು ಹೋಯ್ತಾ ಅದು ಹೋಗ್ಲಿ ಬಿಡು, ಈ ರೀತಿಯಾಗಿ ಮನಸ್ಥಿತಿ ಇತ್ತು. ಬಟ್ ಈಗ ಪ್ರತಿಯೊಂದು ಪಾಯಿಂಟ್ಸ್ಗಳು ಇಂಪಾರ್ಟೆಂಟು, ಗೆಲ್ಲೇಬೇಕು.
ಇವಾಗ ಹಿಂಗಿಲ್ಲ, ಗೆಲ್ಲಲೇಬೇಕು.
ಈಗ ಅದು ನಮ್ಮಲ್ಲಿದೆ. But team team eleven selection ಅಂತ ಬಂದರೆ ಖಂಡಿತವಾಗ್ಲೂ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಸೆಲೆಕ್ಷನ್ ನೋಡಿ, ರೋಹಿತ್ ಶರ್ಮಾ, ಜೈಸ್ವಾಲ್ ಅದ್ಭುತವಾದಂಥ.
ಅದೇ ವಿರಾಟ್ ಕೊಹ್ಲಿ ಹೋದ್ಮೇಲೆ ಅಲ್ಲಿ ಯಾರು ಬರ್ತಾರೆ ಅನ್ನೋದು ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಇತ್ತು.
ಹ್ಞೂ ಹೌದೌದೌದು, ಕುತೂಹಲ ಇತ್ತು. ಹ್ಞೂ
ಜೊತೆಗೆ ಕೆ ಎಲ್ ರಾಹುಲ್ನ ಕರ್ಕೊಂಡ್ರು ಅಲ್ಲಿ, ಭರತ್ ಅವ್ರನ್ನ ಕುಳಿಸಿ ಈ ಇವ್ರನ್ನ
ಹೌದು ಹೌದು ಹೌದು. ಬಟ್ ಕೊಹ್ಲಿ ಇದ್ದಿದ್ರು ಕೂಡ ಕೆ ಎಲ್ ರಾಹುಲ್ನ ಆಡಿಸ್ತಿದ್ರು, ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಬಟ್ ಇಲ್ಲಿ ಭರತ್ ಅವ್ರನ್ನ ಆಡಿಸ್ತಿರ್ಲಿಲ್ಲ. ಅಲ್ಲಿ ಕೆ ಎಲ್ ರಾಹುಲ್ಗೆ ಕೀಪಿಂಗ್, ವಿಕೆಟ್ ಕೀಪಿಂಗ್ ಜವಾಬ್ದಾರಿಯನ್ನು ಕೊಡ್ತಾಯಿದ್ರು, ಇನ್ನೂ ತುಂಬ ಸ್ಟ್ರಾಂಗ್ ಆಗ್ತಾಯಿತ್ತು.
ಕೀಪಿಂಗ್ ಮಾಡಿದ್ರು
ನೋಡಿ, ಜೋ ರೋಹಿತ್ ಜೈಸ್ವಾಲ್ ಒಂದು ಒಳ್ಳೆ ಆರಂಭ ಕೊಟ್ಟಿದ್ದಾರೆ. ಗಿಲ್ ಮೂರನೇ ಸ್ಥಾನದಲ್ಲಿ ಬಂದಿದ್ದಾರೆ, ಕೊಹ್ಲಿ ಅವರ ಸ್ಥಾನದಲ್ಲಿ ಒಂದು ಒಳ್ಳೆ ಆಟವನ್ನು ಈಗ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈಗಾಗಲೇ ಹದಿನಾಲ್ಕು ರನ್ನ ಗಳಿಸಿದ್ದಾರೆ, ಟೆಸ್ಟ್ ಆಟ ಆಡ್ತಾ ಇದ್ದಾರೆ, ನಲವತ್ತಾರು ಬಾಲ್ಗಳು, ಸಮಯೋಚಿತ ಆಟ ಖಂಡಿತವಾಗ್ಲು. ಶ್ರೇಯಸ್ ಅಯ್ಯರ್, ಜಡೇಜಾ, ಖಂಡಿತವಾಗ್ಲು ಭರತ್ ಈ ಮಧ್ಯಮ ಕ್ರಮಾಂಕದಲ್ಲಿ ಒಂದು ಇನ್ನೂರು ಅಥವಾ ಇನ್ನೂರ ಹತ್ತು ಇಪ್ಪತ್ತು ರನ್ ಬಂತು ಅಂದರೆ ಒಂದು ದೊಡ್ಡ ರನ್ ಬಂತು ಬರುತ್ತೆ ಖಂಡಿತವಾಗ್ಲು. ಭಾರತ ಈ ಪಂದ್ಯದಲ್ಲಿ ನಾನು ಹೇಳ ಇನ್ನಿಂಗ್ಸ್ ಗೆಲುವನ್ನು ತಂದುಕೊಡುವಲ್ಲಿ ಈ ಒಂದು ಪಾರ್ಟ್ನರ್ಶಿಪ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗಾಗಲೇ ಇದಂತೂ ಮುಗಿದಿದೆ, ನೂರ ಹತ್ತೊಂಬತ್ತು ರನ್ ಹೊಡೆದಿದ್ದೀವಿ. ನನಗನ್ಸಿದ ಮಟ್ಟಿಗೆ ಒಂದು four hundred four hundred fifty plus ರನ್ನ ಹೊಡಿತೀವಿ ಫಸ್ಟ್ ಇನ್ನಿಂಗ್ಸಲ್ಲಿ.
ಫಸ್ಟ್ ಇನ್ನಿಂಗ್ಸು
ಅವರನ್ನು ಮತ್ತೆ ಇನ್ನೂರು ಅಥವಾ ಇನ್ನೂರು ಒಳಗಡೆ ಆಲ್ಔಟ್ ಮಾಡಿದರೆ ಒಂದು ಇನ್ನಿಂಗ್ಸ್ ಗೆಲುವು.
ಗೆಲುವು.
ಬಾ ಅದರಲ್ಲೂ ನಮಗೆ ಒಂದು ಸ್ವಲ್ಪ ಇಂಗ್ಲೆಂಡ್ ಅಂತಂದರೆ ಹೇಗೆ ಅಂತಂದರೆ ಈ ಅವ್ರಿಗೊಂದು ಸ್ವಲ್ಪ ಸೊಕ್ಕುಗಳು ಜಾಸ್ತಿ ಭಾರತದ ವಿರುದ್ಧ.
ಓಕೆ ಓಕೆ ಪಾಟೀಲ್ ಮಾತ್ರ ನಾನು ಬ್ರೇಕ್ ತೊಗೊಂಡು ಬಂದ್ಬಿಡೋಣ.
ಹಾಂ, ಎಸ್ ಎಸ್ ಎಸ್
ಎಸ್, ಕಾರ್ಯಕ್ರಮ ಮುಂದುವರಿ. ಎಸ್ ಪಾಟೀಲ್, ಈಗ ಈ ಮ್ಯಾಚ್ ಆರಂಭ ಆಗೋದಕ್ಕಿಂತ ಮುಂಚೆ ಬೆನ್ ಸ್ಟೋಕ್ಸ್ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು.
ಹ್ಞೂ ಹೌದು ಹೌದು
ವಿಶ್ವದ ಯಾವುದೇ ಪಿಚ್ನಲ್ಲಿ ಆಡಿದರೂ ಕೂಡ, ಎಲ್ಲಿ ಯಾವುದೇ ವೆನ್ಯೂ ಇದ್ರೂ ಕೂಡ, ಭಾರತ ಅಂತ ಬಂದಾಗ, ಇಂಡಿಯಾ ಅಂತ ಬಂದಾಗ ಅಲ್ಲಿ ಸರ್ವೆ ಆಗೋದು ಬಹಳ ಕಷ್ಟ ಆಗತ್ತೆ ಅಂಥೇಳಿ.
ಹ್ಞೂ ಹೌದು ಹೌದು ಹೌದು.
ಸೊ ಇದೆಲ್ಲ ಪ್ಲಾನಿಂಗ್ ಗೊತ್ತಿತ್ತು, ಆದರೂ ಕೂಡ ಅವ್ರ ಪ್ಲಾನಿಂಗ್ ತಕ್ಕಂತೆ ಆಗಲಿಲ್ವಾ ಇವತ್ತಿನ ಬ್ಯಾಟಿಂಗ್ ಅವ್ರದ್ದು?
ಇಲ್ಲ, ಭಾರತದ ಟೀಮ್ ಬಗ್ಗೆ ಹೆದರೋದು ತುಂಬ ಎಲ್ಲ ದೇಶಗಳು ಹೆದರ್ತವೆ. ಈಗ ಮೊದಲು ನಾವು ಈಗ ನೈಂಟೀಸಲ್ಲಿ ಇಂತಹ ಒಂದು ಸಂದರ್ಭದಲ್ಲಿ ಆಸ್ಟ್ರೇಲಿಯಾ ಟೀಮ್ ಹೇಗಿತ್ತು ನೋಡಿ, ಒಂದು ಸೋಲನೆ ಕಾಣ್ತಿರ್ಲಿಲ್ಲ. ತುಂಬ ಅನಿವ ಯಾವಾಗಲೂ ಒಂದು ಮ್ಯಾಜಿಕ್ ಆಗಿ ಸೋಲನ್ನ ಕಾಣ್ತಾ ಇದ್ರು. ಗಿಲ್ಕ್ರಿಸ್ಟು, ಹೆಡನ್ನು, ಪಾಂಟಿಂಗು ಇಂತಹ ಬೌಲಿಂಗ್ಗಳು, ಮೆಗ್ರಾತ್ನಂಥ ಬೌಲರ್ಗಳು, ಇಂಥ ಟೀಮ್ ಜೊತೆ ಆಡುವಾಗ ಒಂದು ಭಯ ಎಲ್ಲ ತಂಡಕ್ಕೂ ಇರ್ತಿತ್ತು. ಹಾಗೆ ಈಗ ಭಾರತದ ವಿರುದ್ಧ ಆಡುವಾಗಿರುತ್ತೆ. ಯಾಕಂದರೆ ನಮಗೆ I P L ಅಂತಹ ಒಂದು ದೊಡ್ಡ ಸಮುದ್ರದಲ್ಲಿ ನಾವು ಮೀನುಗಳನ್ನು ತಗೊಳ್ಳೋದು ತುಂಬಾ ಈಸಿ. ಒಂದು ಮೂರ್ನಾಲ್ಕು ಟೀಮ್ಗಳನ್ನು ಮಾಡ್ಬೋದು ಭಾರತದ್ದೇ ನಾವು ಎ ಬಿ ಟಿ ಸಿ ಅಂತ ಹೇಳಿ. ಆ ಸಿ ಟೀಮ್ ಕೂಡ ಇಂಗ್ಲೆಂಡ್ ವಿರುದ್ಧ ಗೆಲ್ಬೋದು, ಅಷ್ಟು ಸ್ಟ್ರಾಂಗ್ ಇರುತ್ತೆ, ಅಷ್ಟು ಒಳ್ಳೆ ಆಟಗಾರರು ನಮ್ಮ ಹತ್ರ ಇದ್ದಾರೆ. ರಣಜಿಯಲ್ಲಿ ಪಿಕ್ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ಎಲ್ಲರೂ ಟೂ ಹಂಡ್ರೆಡ್ ಹೊಡಿತಾ ಇದ್ದಾರೆ, ತ್ರೀ ಹಂಡ್ರೆಡ್ ಹೊಡಿತಾ ಇದ್ದಾರೆ, ಡೇ ಪೂರ್ತಿ ನಿಲ್ಲಿಸ್ತಾ ಇದ್ದಾರೆ, ಏಕಾಂಗಿಯಾಗಿ ಪಂದ್ಯವನ್ನು ಗೆಲ್ಲಿಸ್ತಾ ಇದ್ದಾರೆ. ನಮಗೆ ಆಪ್ಷನ್ಗಳು ಜಾಸ್ತಿ. ಇದೇ ಹನ್ನೊಂದರ ಬಳಗವನ್ನು ಆಯ್ಕೆ ಮಾಡೋದಕ್ಕೆ ತಲೆ ಬಿಸಿಯಾಗಿಬಿಟ್ಟಿರುತ್ತೆ. ಎಲ್ಲರೂ ಕೂಡ ಈ ಹನ್ನೊಂದರ ಬಳಗವನ್ನು ಆಯ್ಕೆ ಮಾಡಿದ್ದಾರೆ, ಏ ಆತ ಚೆನ್ನಾಗಿ ಆಡ್ತಾ ಇದ್ದ, ಯಾಕೆ ತಗೋಲ್ಲ ನೋಡಿ. ಸರ್ಫರಾಜ್ ಖಾನ್ ಮೂರು ಪಂದ್ಯಗಳಲ್ಲಿ ಸೆಂಚುರಿಯನ್ನು ಹೊಡೆದಿದ್ದಾರೆ, ನಾವು ತಗೊಳ್ಳೇಬೇಕಾಗಿತ್ತು. ಆಮೇಲೆ ಅಗರ್ವಾಲ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರನ್ನ ತಗೊಳ್ಬೇಕಾಗಿತ್ತು ಅಂತ ಕೆಲವೊಬ್ರು ಹೇಳ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಆಯ್ಕೆ ಸಮಿತಿಗೂ ತುಂಬ ದೊಡ್ಡ ತಲೆನೋವು, ಅದರಲ್ಲೇನು ಡೌಟೇ ಇಲ್ಲ. ಬಟ್ ಭಾರತದಲ್ಲಿಯೇ ಬಂದು ಅವ್ರು ಆಡಬೇಕು ಅಂತಂದರೆ, ಇಂಥ ಬಲಾಢ್ಯ ತಂಡದ ಹಿಂಬಲ ಆಡಬೇಕು ಅಂತಂದಾಗ ಖಂಡಿತವಾಗ್ಲೂ ಒಂದು ಭಯ ಇದ್ದೇ ಇರುತ್ತೆ. ಬಟ್ ಆ ಭಯಕ್ಕೆ ತಕ್ಕಂಗೆನೇ ಆಡಿದ್ರು ಅವರು ಇವತ್ತು. ನೋಡಿ, ಎಲ್ಲೂ ಕೂಡ ಅವರು ಪುಟಿದೇಳ್ತಾರೆ ಅಂತ ನಮ್ಗೆ ಅನಿಸ್ಲೇ ಇಲ್ಲ. ಭಾರತದ ವಿರುದ್ಧ ಅವರು ಸರ್ವೈವೇ ಆಗಲಿಲ್ಲ. ಇನ್ನೂರ ನಲವತ್ತಾರು
ನೋಡಿ, ಇಂಗ್ಲೆಂಡ್ ಆಟಗಾರರ ಸರಾಸರಿ ಯಾವ ರೀತಿಯಾಗಿದೆ ಅಂದರೆ ಶೇಕಡ ಎಪ್ಪತ್ತರಷ್ಟು ಇದೆ.
ಹ್ಮ್
ಅಂದರೆ ಬಾಲ್ ಟು ರನ್ ಹೊಡಿತಾರೆ ಅವರು.
ಹೊಡಿತಾರೆ ಹೊಡಿತಾರೆ ಬಟ್ ಅವರು ತುಂಬ ಸ್ಪೀಡಾಗೆ ಆಡಿದರು, ಆಮೇಲೆ ಕೂಡ ತುಂಬ ಚೆನ್ನಾಗಿ ಆಡಿದರು.
ಹಾಂ ಹ್ಞೂ ಹೌದು,
ಬಟ್ ನನಗೇನು ಅನಿಸ್ತಾ ಇತ್ತು, ಒಂದು ಮುನ್ನೂರ ಐವತ್ತು ನಾನ್ನೂರಂತೂ ನಾನು ಅಂದ್ಕೊಂಡಿದ್ದೆ. ನಿಜ ಹೇಳ್ತೀನಿ ನಾನು, ಇಂಗ್ಲೆಂಡ್ ತಂಡ ಟೆಸ್ಟ್ಗೆ ಫೇಮಸ್ ಅವರು. ಒನ್ ಡೇ ಟಿ ಟ್ವೆಂಟಿಗೆ ಅಷ್ಟು ಪ್ರಿಫರೆನ್ಸ್ ಕೊಡ್ತಾರಲ್ಲ ಗೊತ್ತಿಲ್ಲ, ಬಟ್ ಟಿ ಟೆಸ್ಟ್ ಅಂತ ಅಂದಾಗ ರಿಯಲ್ ಗೇಮ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಅದರ ತಕ್ಕನಾಗಿ ಆಡ್ತಾರೆ. ಬಟ್ ನನಗೆಲ್ಲೂ ಇಲ್ಲಿ ಅಂತಹ ಆಟಗಾರರು ಎಲ್ಲಿ ಕಾಣಿಸ್ಲಿಲ್ಲ. ಜೋ ರೂಟ್ ಮೇಲೆ ತುಂಬ ಭರವಸೆ. ಯಾಕೆಂದರೆ ನೀವು ಕ್ರಿಕೆಟ್ ಟೆಸ್ಟ್ ಇತಿಹಾಸವನ್ನು ತೆಗೆದ್ರೆ ಖಂಡಿತವಾಗ್ಲೂ ಭಾರತದ ಮತ್ತು ಇಂಗ್ಲೆಂಡ್ ಎರಡೂ ಆಟಗಾರರಿಗೆ ಹೋಲಿಕೆ ಮಾಡಿದರೆ ಅತಿ ಹೆಚ್ಚು ರನ್, ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ರನ್ನ ಅವ್ರು ಗಳಿಸಿದ್ದಾರೆ.
ಹೌದು,
ಸಚಿನ್ಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅಂಥ ಆಟಗಾರ ಇದ್ದಾರೆ. ಆಮೇಲೆ ಬೆಸ್ಟ್ ಸ್ಟ್ರೋಕ್ ಇದ್ದಾರೆ. ಅದನ್ನು ಬಿಟ್ಟರೆ ಬೇರೆ ಯಾರು ನನಗೆ ಸ್ಟ್ರಾಂಗಾಗಿ ಕಾಣಿಸ್ಲಿಲ್ಲ. ಇಲ್ಲಿ ಕ್ರಾಲಿ ಆಗಿರ್ಬೋದು, ಡೆಕೆಟ್ ಆಗಿರ್ಬೋದು, ಪೋಪ್ಸ್ ಆಗಿರ್ಬೋದು, ಆಮೇಲೆ ಪೋಪ್ಸ್ ಇದು ಬೆನ್ ಪೋಕ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಷ್ಟು ಅನುಭವ ಇಲ್ಲದೆ ಇರೋ ಕಾರಣಕ್ಕಾಗಿ ವಿಕೆಟ್ಸ್ಗಳು ಜಲ್ದಿ ಹೋಯಿತು. ಇನ್ನು ಇನ್ನೂರ ನಲ್ವತ್ತಾರಾಗಿದೆ, ಪಿಚ್ ಏನು ತುಂಬ ಸ್ವಿಂಗ್ ಆಗ್ತಾ ಇದೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಅದನ್ನು ಚೇಂಜೇ ಮಾಡಿಬಿಟ್ರು. ನಾನು ಅಂದ್ಕೊಂಡೆ ಇವ್ರೇನು ಟೆಸ್ಟ್ ಆಡ್ತಾರ, ಟಿ ಟ್ವೆಂಟಿ ಆಡ್ತಾರೋ, ಒನ್ ಡೇ ಆಡ್ತಾವ್ರ ಗೊತ್ತೇ ಆಗಲಿಲ್ಲ. ಅಷ್ಟು ಸ್ಪೀಡಾಗಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಅನ್ಕೊಂಡೆ ಏನಪ್ಪ ಇವ್ರಿಗೆ ಇಷ್ಟೊಂದು ಅರ್ಜೆಂಟ ಅಥವಾ ಟಿ ಟ್ವೆಂಟಿನ ಇಲ್ಲಿ ತೊಗೊಂಬರ್ತಾ ಇದಾರ ಅಂತ. ಇದು ಒಂದು ಕಡೆಗೆ ಪ್ಲಸ್ಸು, ಇನ್ನೊಂದು ಕಡೆಗೆ ಮೈನಸ್ಸು. ನಾನು ಯಾಕೆ ಹೇಳ್ತೀನಿ, ಕೆಲವು ಕೆಲವೊಬ್ಬರು ಏ ನಾವು ತುಂಬ ಚೆನ್ನಾಗಿ ಆಡಿದ್ವಿ ಅಂತ ಹೇಳಿ ಬೆನ್ನು ತಟ್ಕೋತಾ ಇದ್ದಾರೆ. ಬಟ್ ಬೆನ್ನು ತಟ್ಟಿಕೊಳ್ಳುವಂಥ ಆಟ ಅಲ್ಲ ಇದು. ನಾವು ನಿಜವಾಗ್ಲೂ ಹೇಳ್ತೀವಿ ನೋಡಿ, ಒಂದೂವರೆ ದಿನದಲ್ಲಿ ಅಥವಾ ಎರಡು ದಿನದಲ್ಲಿ, ಮೂರು ದಿನದಲ್ಲಿ ಟೆಸ್ಟ್ ಪಂದ್ಯ ಮುಗಿತಾ ಇದೆ. ಟೆಸ್ಟ್ನಲ್ಲಿರುವಂತಹ ರಸದೌತಣ ಖಂಡಿತವಾಗ್ಲೂ ಆಟಗಾರರಿಗೆ ಅಥವಾ ಬೇರೆ ನೋಡುಗರಿಗೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಹೌದು,
ಅದು ನೀವು ಎಲ್ಲವನ್ನ ತ್ರೀ ಸಿಕ್ಸ್ಟಿ ಆ್ಯಂಗಲಲ್ಲಿ ಹೊಡಿತೀನಿ ಅಂತಂದರೆ ಖಂಡಿತವಾಗ್ಲೂ ಅದು ಟೆಸ್ಟ್ ಆಟ ಅಲ್ಲ. ಜೈಸ್ವಾಲ್ ಆಡಿದ್ದು ಖುಷಿ ಇದೆ, ರನ್ ಬಂದಿದ್ದು ಖುಷಿ ಇದೆ.
ಮುಂದಿನ ಅಲ್ಲಿ ಟೆಸ್ಟ್ ಅನ್ನೋದೇ ಇರಲ್ಲ ಅಂತ ಅನ್ಸುತ್ತೆ.
ಹೌದು, ಇರಲ್ಲ ಅನ್ನೋ ಥರ ಇದೆ. ಯಾಕಂದರೆ ಟಿ ಟ್ವೆಂಟಿ ಅಲ್ಲ, ಈಗ ಟಿ ಟೆನ್ ಬಂದಿದೆ, ಟಿ ಟೆನ್ನು ಹೋಯ್ತು, ಹಂಡ್ರೆಡ್ ಬಾಲ್ಸ್ ಗೇಮ್ ಬಂದಿದೆ. ಜನರಿಗೆ ಹೊಡಿ ಬಡಿ ಆಟ ಇಷ್ಟ ಆಗುತ್ತೆ, ಇಲ್ಲ ಅನ್ನಲ್ಲ. ಬಟ್ ರಿಯಲ್ ಗೇಮ್ ರೆಡ್ ಬಾಲಲ್ಲಿ ಏನು ನಾವು ಆಡ್ತೀವಿ ಅದು ರಿಯಲ್ ಗೇಮ್. ಅಲ್ಲಿ ಸರ್ವೈವ್ ಆಗಬೇಕು ಒಬ್ಬ ಆಟಗಾರ. ನೀವು ಅದೇ ರೆಡ್ ಬಾಲಲ್ಲಿ ತುಂಬ ಸ್ಪೀಡಾಗಿ ರನ್ ಗಳಿಸ್ತೀನಿ ಅಂತಂದರೆ ಅದು ಟೆಸ್ಟ್ ಆಟ ಅಲ್ವೇ ಅಲ್ಲ. ಇದು ನಮಗೆ ಮುಂದಿನ ಟೆಸ್ಟ್ಗೂ ಕೂಡ ಇದು ತುಂಬ ಕಷ್ಟ ಈ ರೀತಿಯಾದಂಥ. ಆದರೆ ಒಂದು ಬಂದರೆ ರನ್ ಬರುತ್ತೆ, ಹೋದರೆ ಹೋಗ್ತೀನಿ ಅನ್ನುವಂಥ ಆಟ ಇರಬಾರ್ದು ಟೆಸ್ಟಲ್ಲಿ ನಮಗೆ. ಅದಕ್ಕೆ ನಾನು ಹೇಳಿದ್ದು ಪೂಜಾರ ಅಂತ ಆಟಗಾರರು, ಆಮೇಲೆ ಜಡೇಜಾನಂತಹ ಆಟಗಾರರು, ಇಂಥಲ್ಲೆಲ್ಲ ಬೇಕು ಇವರು. ಆಮೇಲೆ ರಹಾನೆ ಅಂತವರು, ಎಂಥ ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳಿದ್ದಾರೆ. ಅವರಂತೂ ರಿಟೈರ್ಮೆಂಟ್ ಕೊಟ್ಟಿಲ್ಲ, ಅವ್ರನ್ನ ಆಡಿಸ್ಬೇಕು. ಇನ್ನೂ ಇವ್ರಿಗೆಲ್ಲ ಟೈಮ್ ಇದೆ, ಜೈಸ್ವಾಲು, ಗಿಲ್ಲು ಇವ್ರಿಗೆಲ್ಲ ಟೈಮ್ ಇದೆ. ಬಟ್ ನನಗೆ ಯಾಕೆ ಅವ್ರನ್ನ ಆಡಿಸ್ತಾ ಇಲ್ಲ? ಇಶಾಂತ್ ಕಿಶನ್ ಎಂಥ ಒಳ್ಳೆ ಆಟಗಾರ.
ಅದೇ ಮುಂದೆ ವಿಶ್ವಕಪ್ಗಾಗಿ ತಯಾರಿ ಇರಬಹುದಲ್ವ,
ಬಟ್ ಟಿ ಟ್ವೆಂಟಿಗೂ ನಿಮಗೆ ಟೆಸ್ಟ್ಗೂ ತುಂಬ ಅಜಗಜಾಂತರ ವ್ಯತ್ಯಾಸ.
ಅಂದರೆ ಸ್ಟ್ಯಾಂಡ್ ತಗೊಳ್ಳಿ ಅಂಥೇಳಿ.
ನನಗೆ ಯಾಕೋ ಹಂಗೆ ಅನ್ನಿಸ್ಲಿಲ್ಲ. ಬಟ್ ನೀವು ಟೆಸ್ಟ್ಗೆ ಅಂದರೆ ಟೆಸ್ಟ್ ಪ್ಲೇಯರ್ಸೇ ಅಲ್ಲಿ ಇದ್ದಾಗ ಅದನ್ನು ನೋಡುವಂಥ ಖುಷಿ. ಈಗ ರಾಹುಲ್ ದ್ರಾವಿಡ್ ಟೆಸ್ಟ್ ಅಂದ ತಕ್ಷಣ ನಮ್ಗೆ ಯಾರು ನೆನಪಾಗಿಬಿಡ್ತಾರೆ? ರಾಹುಲ್ ದ್ರಾವಿಡ್ the wall ಅಂತ ಕರಿತೀವಿ. ಅವ್ರ ಒಂದು ಆಟ ನೋಡೋದೇ ಒಂದು ಇಷ್ಟ ಆಗ್ತಿತ್ತು. ಬಟ್ ಟಿ ಟ್ವೆಂಟಿಗೆ ರಾಹುಲ್ ದ್ರಾವಿಡ್ನ ನೀವು ಹೋಲ್ಸೋದಕ್ಕಾಗಲ್ಲ. ರಾಹುಲ್ ದ್ರಾವಿಡ್ ರಾಹುಲ್ ದ್ರಾವಿಡೆ, ಇಲ್ಲಿ ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಹಾಗೆ ಇರುತ್ತೆ ಪರಿಸ್ಥಿತಿ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಓಕೆ, ಒಂದು ಒಳ್ಳೆ ರನ್ ಬಂದಿದೆ, ಒಪ್ಕೊಳ್ಳೋಣ. ಬಟ್ ನನಗೆ ಯಾಕೋ ಆ ಒಂದು ವೇಗದ ಆಟ ಅಷ್ಟು ಸರಿ ಬರಲಿಲ್ಲ. ಇನ್ನೊಂದು ಹೇಳ್ತೀನಿ, ಗಿಲ್ ಇಲ್ಲಿ ಓಪನಿಂಗ್ ಸ್ಲಾಟ್ನಲ್ಲಿ ಎಷ್ಟು ಜನ ಕಾಂಪಿಟೇಷನ್ ನೋಡಿ, ನಿಮಗೆ ನಾಲ್ಕು ಜನ ಇದ್ದಾರೆ, ರೋಹಿತ್ ಶರ್ಮಾ, ಜೈಸ್ವಾಲ್, ಗಿಲ್, ಕೆ ಎಲ್ ರಾಹುಲ್. ಕಾಂಪಿಟೇಷನಲ್ಲಿ ಇದ್ದವರು ಎಲ್ಲರೂ ಇದ್ದಾರೆ ಆಟದಲ್ಲಿ, ಎಲ್ಲರೂ ಕೂಡ ಓಪನಿಂಗ್ ಸ್ಲಾಟ್ನಲ್ಲಿ ಆಡುವಂಥ ಆಟಗಾರರು.
ಹೌದು ಹೌದು. ಬಟ್ ಈಗಿನ ಪರಿಸ್ಥಿತಿಯಲ್ಲಿ ನೀವು ಮೊದಲ ಸ್ಥಾನನೇ ಬೇಕು, ನಾನು ಸೆಕೆಂಡ್ ಬರ್ತೀನಿ ಅನ್ನೋದು ಇಲ್ಲ, ಎಲ್ಲಿ ಹೋಗಬೇಕು ಅಲ್ಲೇ ಆಡಬೇಕು ಅವರು.
ಹ್ಞೂ ಹ್ಞೂ ಎಲ್ಲಿ ಅಷ್ಟು ಕಾಂಪಿಟೇಷನ್ ಇದೆ ನಮ್ಮಲ್ಲಿ.
ಹ್ಞೂ
ಬಟ್ ನೀವು ನೋಡಿ, ಆ ಕಾಂಪಿಟೇಷನ್ನಲ್ಲೂ ಕೂಡ ನಿಮ್ಗೆ ಅಲ್ಲಿ ಜಾಗ ಸಿಗಲಿಲ್ಲ ಅಂದರೂ ಬೇರೆ ಕಡೆ ಜಾಗ ತೊಗೊಂಡಿದ್ದೀರಿ, ಅದು ತುಂಬ ಹೆಮ್ಮೆ, ಅದನ್ನು ಇಷ್ಟಪಡಬೇಕು. ಕೆ ಎಲ್ ರಾಹುಲ್ ನೋಡಿ, ಪ್ರ ಈಗ ಅವರು ಎರಡು ವರ್ಷ ರನ್ನೇ ಬರಲಿಲ್ಲ ಬ್ಯಾಟಿಂದ. ಉಪನಾಯಕ ಅವರು ಆ್ಯಕ್ಚುಲಿ ಅವರನ್ನು ಉಪನಾಯಕ ಸ್ಥಾನದಿಂದ ಕೆಳಗಿಳಿಸಿದ್ರು. ಬಟ್ ಕಮ್ಬ್ಯಾಕ್ ಆದರು, ಒಂದು ಒಳ್ಳೆ ಆಟವನ್ನು ಪ್ರದರ್ಶನ ಮಾಡಿದರು. But K L Rahul as a wicket keeper batsman ನನಗೆ ಯಾಕೋ ತುಂಬ ಇಷ್ಟ ಆಗ್ತಾರೆ, ಯಾಕೆ ಗೊತ್ತಿಲ್ಲ ಅವ್ರನ್ನ ವಿಕೆಟ್ ಕೀಪರ್ ಮಾಡ್ತಾ ಇಲ್ಲ ಅಂತ ಹೇಳಿ. ಗಿಲ್ ನೋಡಿ ಓಪನಿಂಗ್ ಆಟಗಾರ ಆತ, ಒನ್ ಡೇಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆಗೆ. ಬಟ್ ಇಲ್ಲೂ ಕೂಡ ಮಿಸ್ ಹೊಡಿತಾ ಇದೆ. ಒಂದು ಲೆಕ್ಕಾಚಾರದಲ್ಲಿ ಟೆಸ್ಟ್ ಗೆಲ್ತಾರೆ, ನಾ ಇಲ್ಲ ಅನ್ನಲ್ಲ. ಬಟ್ ಕಾಂಪಿಟೇಷನ್ ನಡುವೆ ಆ ಒಂದು ಟೆಸ್ಟ್ ಸವಿ ಏನಿದೆ ಅದನ್ನು ಎಲ್ಲೋ ನಾವು ಮಿಸ್ ಮಾಡ್ಕೋತಾ ಇದೀವಿ ಅನ್ಸುತ್ತೆ.
ಈಗ ಕೆ ಎಸ್ ಭರತ್ ಜಾಗದಲ್ಲಿ ರಜತ್ ಪಾಟಿದಾರ್ ಅವರು ಬಂದಿದ್ರು, ಅವರಿಗೆ ಅವಕಾಶ ಸಿಕ್ಕಿದೆ.
ಹ್ಞೂ ಹ್ಞೂ
ಆದಲ್ಲಿ ಇಲ್ಲಿ K L Rahul wicket keeping ಮಾಡ್ಬೋದಿತ್ತಲ್ವ?
ಹೌದೌದು, ಮಾಡ್ಬೋದಾಗಿತ್ತು. ನಾನು ಅದನ್ನೇ ಹೇಳ್ದು, as a wicket keeper batsman ನಿಮ್ಮ ಹತ್ರ ಇದ್ದಾಗ ಇನ್ನೊಬ್ಬ ಮೂರು ಜನರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಧ್ರುವ ಜುರೆಲು ಇದ್ದಾರೆ, ಬೇಕಾಗಿರಲಿಲ್ಲ, ಇಬ್ಬರು ಓಕೆ ಇತ್ತು.
ಯಾರು
ಬಟ್ ನನಗೆ ಯಾಕೋ ಇವ್ರಕ್ಕಿಂತ ಭರತ್ಕಿಂತನೂ ಕೂಡ ರಜತ್ ಪಾಟೀದಾರ್ ಬೆಸ್ಟ್ ಅಂತ ಅನ್ನಿಸ್ತು.
ಓಕೆ,
ಒಳ್ಳೆ ಆಟಗಾರ, ಆ ಟೆಸ್ಟಲ್ಲೂ ಕೂಡ ಒಂದು ಒಳ್ಳೆ ರೆಕಾರ್ಡ್ಸ್ ಇದೆ, ರಣಜಿಯಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ.
ಹೌದು.
ಭರತ್ ಅವ್ರದ್ದು ಇತ್ತೀಚಿನ ದಿನಗಳಲ್ಲಿ ನಾನೇನು ಅಷ್ಟು ರನ್ಗಳನ್ನು ನೋಡಿಲ್ಲ. ಹಾಗಿದ್ರೆ ಇವ್ರು ಯಾವ ಆಧಾರದ ಮೇಲೆ ತಂಡಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಏನು ಪೊಲಿಟಿಕ್ಸಾ ಅಥವಾ ಏನಾ ನನಗಂತೂ ಗೊತ್ತಾಗಲ್ಲ. ಬಟ್ ನನ್ನ ಲೆಕ್ಕಾಚಾರದಲ್ಲಿ
ಪಾಲಿಟಿಕ್ಸ್ ಅಂತೂ ನಮ್ಮ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ.
ತುಂಬ ಇರುತ್ತೆ. ಭರತ್ಕಿಂತನೂ ರಜತ್ ಪತೇದಾರ್ಕಿಂತನೂ ನಾನು ಪದೇ ಪದೇ ಹೇಳ್ತಾ ಇರೋದು ಪೂಜಾರ, ರಹಾನೆ ಒಳ್ಳೆ ಆಯ್ಕೆ ಇತ್ತು.
ಬಟ್ ನೆಕ್ಸ್ಟ್ ಪಂದ್ಯಕ್ಕೆ ಅಂದರೆ ಎರಡನೇ ಟೆಸ್ಟ್ಗೆ ಸಿಗ್ಬೋದು ಅವಕಾಶ ಏನಾದರೂ ರಜತ್ ಪಾಟಿದಾರ್ಗೆ?
ಹ್ಞೂ ಇಲ್ಲ ಇಲ್ಲ ಇದನ್ನೇ ಇರುತ್ತೆ. ಈಗ ಎರಡು ಟೆಸ್ಟ್ ತಂಡಕ್ಕಂತೂ ಇವರೇ ಇದ್ದಾರೆ, ಮೂರನೇ ಟೆಸ್ಟ್ ತಂಡಕ್ಕೆ ತಂಡ ಬ ವಾಪಸ್ ಬರ್ತಾರೆ.
ಕೊಹ್ಲಿ ವಾಪಸ್ ಬರ್ತಾ ಇದ್ದಾರೆ.
ಒಂದು ಲೆಕ್ಕಾಚಾರದಲ್ಲಿ ಏನು ಹೆಚ್ಚಿನ ಬದಲಾವಣೆ ಅಂತ ಏನು ಮಾಡಲ್ಲ, ಬಂದರೆ ಕೊಹ್ಲಿ ಅವ್ರನ್ನ ಆಡಿಸ್ತಾರೆ, ಬೇರೆ ಅಂತೂ ಹೆಚ್ಚಿನ ಬದಲಾವಣೆ ಇರಲ್ಲ. ಬಟ್ ಸರಣಿ ಅಂತ ನೋಡೋಕೆ ಹೋದರೆ ಖಂಡಿತವಾಗ್ಲೂ ಭಾರತ ಮೇಲುಗೈ ಸಾಧಿಸುತ್ತೆ, ನೋ ಡೌಟ್. ಅದರಲ್ಲಿ ಏನು ಕ್ಲೀನ್ ಸ್ವೀಪ್ ಮಾಡುವಂಥ ಅವಕಾಶಗಳಿದ್ದಾವೆ. ಇಂಗ್ಲೆಂಡ್ ಕಮ್ಬ್ಯಾಕ್ ಆಗಲ್ವಾ? ಖಂಡಿತವಾಗ್ಲೂ ಕಮ್ಬ್ಯಾಕ್ ಆಗುತ್ತೆ. ಬೆನ್ ಸ್ಟೋಕ್ಸ್ನಂತಹ ಆಟಗಾರರು ನೀವು ಆಸಸ್ ಸರಣಿ ಆಗಿರ್ಬೋದು, ವಿಶ್ವಕಪ್ ನೋಡಿ ಒಬ್ಬರೇ ನಿಂತು ಗೆಲ್ಲಿಸ್ತಾರೆ ಅವರು, ಅಂತಹ ಆಟಗಾರರು ಅವರೆಲ್ಲ.
ಹೌದು,
ಅದರಲ್ಲೂ ಟೆಸ್ಟ್ನಲ್ಲಿ ಆ ಒಂದು ಟೆಸ್ಟ್ ಗೆಲ್ಲುವಂತಹ ಫೇವ್ರೇಟ್ ತಂಡಗಳಿವೆಲ್ಲ. ಇಂಗ್ಲೆಂಡು ನಮಗೆ ಮಜಾ ಬರುತ್ತೆ ಆ್ಯಕ್ಚುಲಿ, ಇಂಗ್ಲೆಂಡ್ ಜೊತೆ ಆಡುವಾಗ, ನ್ಯೂಜಿಲೆಂಡ್ ಜೊತೆ ಆಡುವಾಗ, ಆಸ್ಟ್ರೇಲಿಯಾ ಜೊತೆ ಆಡುವಾಗ ಇಂತಹ ತಂಡಗಳ ಹಿಂಬಲ ಆಡಬೇಕು. ಅವಾಗ ಕ್ರಿಕೆಟ್ನ ನಿಜವಾದ ಅಸಲಿಯತ್ತು ಕಾಣಸಿಗುತ್ತೆ. ಎಲ್ಲರೂ ಕೂಡ ಈಗ ಟಿ ಟ್ವೆಂಟಿಗೆ ಒಗ್ಗೂಡ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಬಿಟ್ಟು ಟಿ ಟೆನ್ನು ಆಡ್ತಾ ಇದ್ದಾರೆ. ನನಗೆ ನಿಜವಾದ ಕ್ರಿಕೆಟ್ ಅಂತ ಅಂದರೆ ಅದು ಟೆಸ್ಟ್ ಕ್ರಿಕೆಟ್, ಅದನ್ನು ಸವಿಬೇಕು. ಬಟ್ ಈ ಐದು ಪಂದ್ಯಗಳು ಖಂಡಿತವಾಗ್ಲೂ ಭಾರತದ ತಂಡದ ಗೆಲುವನ್ನು ಸಾಧಿಸೇ ಸಾಧಿಸುತ್ತೆ ಅಂತ ನಾನು ಅನ್ಕೋತೀನಿ.
ಈಗಾಗಲೇ ಯಶಸ್ವಿ ಜೈಸ್ವಾಲ್ ಅವರು ಹತ್ತತ್ರ ಶತಕ ಶತಕದತ್ತ ಬರ್ತಾ ಇದ್ದಾರೆ.
ಹ್ಞೂ ಬಂದಿದ್ದಾರೆ, ಹೌದೌದು. ಹ್ಞೂ ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ.
ಹೇಗೆ ಶತಕ ಆಗ್ಬೋದಾ ನಾಳೆ?
ಈಗ ಅವರು ಆಡ್ತಾ ಇರುವಂತಹ ಒಂದು ಆಟ ನೋಡಿದರೆ, ಅವ್ರ ಸ್ಪಿರಿಟ್ ನೋಡಿದರೆ, ಅವ್ರ ಧೈರ್ಯ, ಆಮೇಲೆ ಪಿಚ್ಚಲ್ಲಿ ಈಸಿಯಾಗಿ ತೊಗೊಳ್ತಾ ಇದ್ದಾರೆ ಬ್ಯಾಟ್ಗಳನ್ನು. ಮತ್ತು ಕೆಟ್ಟ ಬಾಲು ಒಳ್ಳೆ ಬಾಲ್ ನೋಡ್ತಾನೆ ಇಲ್ಲ ಅವರು. ಟಿ ಟ್ವೆಂಟಿಗೆ ಹೇಗೆ ಸ್ಪೆಷಲಿಸ್ಟು ಅದೇ ರೀತಿಯಾಗಿ ಹೊಡಿತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಸೆಂಚುರಿ ಆಗುತ್ತೆ. ಅವ್ರಿಗೊಂದು ಒಳ್ಳೆ ಸಾಥ್ ಬೇಕು, ಗೆಲ್ ಕೊಡ್ಬೋದು ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ಕನ್ಫ್ಯೂಷನ್ ಇದೆ, ಕ್ಯಾಚ್ ಬಗ್ಗೆ ತುಂಬ ಎಲ್ಲರೂ ಕೂಡ ಮಾತನಾಡ್ತಾ ಇದ್ರು. ಸಿರಾಜ್ ಅವರು ಒಂದು ಕ್ಯಾಚನ್ನು ಹಿಡಿದಿದ್ರು, ಆ ಒಂದು ಚ ಕ್ಯಾಚ್ ಒಂದು ಹೊಸ ಚರ್ಚೆ ಹುಟ್ಟು ಹಾಕ್ತಾ ಇದೆ.
ಹ್ಞೂ ಹೌದು,
ಮಿಡ್ ಆಫಲ್ಲಿ ನಿಂತ್ಕೊಂಡಿದ್ರು ಕ್ರಾಲಿ ಅವರ ಒಂದು ಕ್ಯಾಚ್ ಅದು. ಓ ನನಗೂ ಅನ್ನಿಸ್ತಾ ಇತ್ತು ಎಲ್ಲೋ ಪಿಚ್ಚಾಗಿದೆ ಅದು ಅಂತಾನೆ ಅನ್ನಿಸ್ತೆ ಆ್ಯಕ್ಚುಲಿ. ಬಟ್ ಅದನ್ನು ಯಾಕೆ ಕೊಟ್ಟರು ಗೊತ್ತಿಲ್ಲ ನನಗೂ, ಅಷ್ಟು ಗೊತ್ತಾಗಲಿಲ್ಲ ಥರ್ಡ್ ಅಂಪೈರ್ಗೂ ಅಂತ ಅನ್ಸುತ್ತೆ.
ಆ ಮೂಮೆಂಟಲ್ಲಿ ಗೊತ್ತಾಗಲಿಲ್ಲ ಅನ್ಸುತ್ತೆ.
ಬಟ್ ಬೆನಿಫಿಟ್ ಆಫ್ ಡೌಟ್ಸ್ ಖಂಡಿತವಾಗ್ಲೂ ಬ್ಯಾಟ್ಸ್ಮನ್ಗೆ ಹೋಗಬೇಕು. ಇಲ್ಲಿ ಯಾಕೆ ಫೀಲ್ಡರ್ ಕೊಟ್ಟರು ನನಗೆ ಗೊತ್ತಾಗಲಿಲ್ಲ. ಬಟ್ ಎಲ್ಲೋ ಪಿಚ್ಚಾಗಿದೆ ಅಂತ ಇತ್ತು. ಬಟ್ ಇನ್ನೊಂದು ವೀಡಿಯೋದಲ್ಲಿ ಎರಡು ಮೂರು ವೀಡಿಯೋಗಳನ್ನ ಬಿಟ್ಟಿದ್ದಾರೆ. ಇನ್ನೊಂದು ಪಿಚ್ಚದಲ್ಲಿ ಅವ್ರ ಬೆರಳುಗಳು ಪೂರ್ತಿಯಾಗಿ ಕೆಳಗಡೆ ಬಂದಿದೆ.
ಹೌದು,
ನನಗನ್ಸಿದ ಮಟ್ಟಿಗೆ ಓಕೆ, ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗಾದ್ರೂ ಕೊಟ್ಟು ಇರುತ್ತೆ, ಸಿಕ್ಕಾಪಟ್ಟೆ ಇರುತ್ತೆ.
cricket ಅಂದಮೇಲೆ ಇದೆಲ್ಲ ಆಗೋದೇ ಅಲ್ವಾ?
ಕೆಲವೊಬ್ರು ಅದಕ್ಕೂ ಅಂತಾರೆ, ಏ ಗ್ರೌಂಡಲ್ಲಿ ಕೂತ್ಕೊಂಡವ್ರನ್ನ ಎಚ್ ಡಿ ಕ್ಯಾಮ್ರಾದಲ್ಲಿ ತೋರಿಸ್ತೀರಾ, ಹುಡುಗಿರ್ನ ಹಂಗೆಲ್ಲ ತೋರಿಸ್ತೀರಾ, ಅಲ್ಲಿ ಕ್ಯಾಚ್ ಹಿಡಿಯೋದನ್ನು ತೋರ್ಸೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ.
ಓಕೆ, ಹ್ಞೂ
ನನಗೂ ಗೊತ್ತಿಲ್ಲ ಅದು ಏನು ಟೆಕ್ನಾಲಜಿನೋ, ಬಟ್ ನನಗನ್ಸಿದ ಮಟ್ಟಿಗೆ ಆ ಒಂದು ಕ್ಯಾಚ್ ಹಿಡಿದಿದ್ದಾರೆ ಅನ್ಸುತ್ತೆ.
ಓಕೆ ಓಕೆ thank you Patil, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಮೊದಲ ಇನ್ನಿಂಗ್ಸ್ನಲ್ಲೇ ಭಾರತ ಕಡೆಯಿಂದ ಅದ್ಭುತ ಪ್ರದರ್ಶನ ನಡೀತಾ ಇದೆ. ಎಸ್ ಸ್ನೇಹಿತರೆ, ಈಗ ಈಗಾಗಲೇ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಡೀತಾ ಇರುವಂಥ ಮೊದಲ ಪಂದ್ಯದಲ್ಲಿ ಭಾರತ ಈಗಾಗಲೇ ನೂರ ಹತ್ತೊಂಬತ್ತಕ್ಕೆ ಕೇವಲ ಒಂದು ವಿಕೆಟ್ ಇದೆ.
ಸೊ ಮೊದಲ ಪಂದ್ಯದಲ್ಲಿ ಅಂದರೆ ಮೊದಲ ಟೆಸ್ಟ್ ಭಾರತದ ಪರವಾಗಿ ಗೆಲ್ಲುವಂತಹ ಎಲ್ಲ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಮೊದಲ ಟೆಸ್ಟ್ ನೋಡೋಣ. ಈಗಾಗಲೇ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಹತ್ತತ್ರ ಶತಕದತ್ತ ಬರ್ತಾ ಇದ್ದಾರೆ. ನೋಡೋಣ ಅವರ ಶತಕ ಕಂಟಿನ್ಯೂ ಆಗತ್ತಾ ಅಥವಾ ಏನು ಮಾಡುತ್ತೆ ಅಂತೇಳಿ. ಇದಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.